Cold bones. Yeah, that's my.
Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಒಂದು ಇನ್ಫಾರ್ಮೇಷನ್ ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ಏನು ಮಾಹಿತಿ ಕೊಡ್ತಾ ಬಂದಿದ್ದೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಹಾಗಾಗಿ ಇದು ಕೂಡ ಅದ್ರ ಬಗ್ಗೆ ಸಂಬಂಧಪಟ್ಟಿರೋದೆ. ಈ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಏನು ಕೊಡ್ತಾ ಇದ್ದಾರೆ ಇವಾಗ, ಆ ಮನೆಗಳು ರಿಜಿಸ್ಟ್ರೇಷನ್ನು ಕರೆದು ಎಲ್ಲ ಮಾಮೂಲಿ ಗೊತ್ತಿರೋದೆ ನಿಮಗೆ. ರಿಜಿಸ್ಟ್ರೇಷನ್ ಆಗಿ ಕೆಲವೊಬ್ಬರು ಮನೆಗಳಿಗೂ ಹೋಗಿದ್ದಾರೆ. ಅದರಲ್ಲಿ ನಂಗೆ ಪರಿಚಯದವ್ರು ಒಬ್ಬರು ಕಾಲ್ ಮಾಡಿದರು. ನಾನು ಒಂದ್ಸತಿ ಟ್ರೈ ಮಾಡಿದ್ದೆ, ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿಬಿಟ್ಟು ಅವ್ರು ಏನಂದ್ರು ಅಂದರೆ, ಪೂರ್ತಿ ಅವ್ರದ್ದು ಅಗ್ರಿಮೆಂಟ್ ಎಲ್ಲ ಆಗಿದೆಯಂತೆ, ಅಗ್ರಿಮೆಂಟು ಬಂದಿದೆ. ಅವ್ರೇನು ಮಾಡಬೇಕು ಅಂತಂದರೆ, ಮಾಮೂಲಿ ಅಲ್ಲಿಂದ ಅಗ್ರಿಮೆಂಟ್ ಪೇಪರ್ನ ತಗೊಂಡೋಗಿ ಅಲ್ಲಿ ತೋರಿಸ್ಬಿಟ್ಟು, ಎಲ್ಲಿ ಅಲ್ಲಿ ನಿಗಮದ ನಿಗಮದ್ದು ಮನೆಗಳೆಲ್ಲಿ ಕಟ್ಟಿದ್ದಾರೆ ಅಲ್ಲಿ ತೋರಿಸ್ಬಿಟ್ಟು ಅಲ್ಲಿ ಫೋಟೋ ತಗೋತಾರಂತೆ ಓನರ್ದು. ಏನಂದರೆ ಅವ್ರು ಡಾಕ್ಯುಮೆಂಟ್ ತಗೊಂಡೋಗಿ ಅಲ್ಲಿ ಯಾರ್ದು ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ ಕಂಪ್ನಿ, ಅವ್ರದ್ದು ಆಫೀಸ್ ಥರ, ಅಂದರೆ ಒಂದು ಚಿಕ್ಕದು ಮನೆ ಥರ ಮಾಡ್ಕೊಂಡಿದ್ದಾರೆ ಅಲ್ಲಿ. ಅಲ್ಲೇ ಆ ಜಾಗ ಕಟ್ಟು ಜಾಗದಲ್ಲೇ ಒಂದು ಆಫೀಸ್ ಥರ ಮನೆ ಥರ ಮಾಡ್ಕೊಂಡಿದ್ದಾರೆ. ಅವ್ರು ತಗೊಂಡೋಗಿ ಇವರು ಡಾಕ್ಯುಮೆಂಟ್ಸ್ನ ತೋರಿಸಿದಾಗ ಅವ್ರೇನು ಮಾಡ್ತಾರೆ ಅಂತಂದರೆ, ಮನೆ ಓನರ್ ಯಾರು ಅವ್ರನ್ನ ನಿಲ್ಲಿಸ್ಬಿಟ್ಟು ಫೋಟೋ ತಗೋತಾರಂತೆ. ಅಂದರೆ ಫೋಟೋ ತಗೊಂಡು ನಿಮಗೆ ಅವರು ಕೀನ ಹ್ಯಾಂಡ್ ಓವರ್ ಮಾಡ್ತಾ ಇರೋ ಹಂಗೆ. ಅಂತಂದರೆ ಅವ್ರ ಮನೆ ಕೀ ಏನಿದೆ, ಅವ್ರದ್ದು ಯಾವ ಮನೆ ನಂಬರು, ಯಾವ ಬ್ಲಾಕ್ ನಂಬರು, ಆ ಮನೆ ಕೀನ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ ಅಂತ ಗೌರ್ಮೆಂಟ್ಗೆ ಪ್ರೂಫ್ ತೋರಿಸೋದಕ್ಕೆ ಒಂದು ಫೋಟೋನ ತಗೊಂಡು ಮೊಬೈಲಲ್ಲೇ, ಅವ್ರ ಮೊಬೈಲಲ್ಲಿ ಫೋಟೋ ತಗೊಂಡು ನಿಮಗೆ ಕೀ ಕೊಡೋ ಥರ ಇದು ಮಾಡಿ ಅದನ್ನು ಫೋಟೋ ತಗೋತಾರಂತೆ. ಆಮೇಲೆ ಇನ್ನೊಂದು ಡಾಕ್ಯುಮೆಂಟ್ಸ್ನಲ್ಲಿ ಏನೇನಿದೆ ಅಂತ ಕೇಳಿದೆ. ಡಾಕ್ಯುಮೆಂಟ್ಸು ಕೂಡ ಏನಂತ ಬಂದಿದೆ ಅಂತ ಅಂತ ಅವರು ನನಗೆ ಹೇಳಿದ್ರು ಅಂತಂದರೆ, ಮೊದಲನೇ ಪ್ರೊಸೀಜರು ಇದು ಹೇಳಿದ್ರು, ಯಾವಾಗ ನಮಗೆ ಅಗ್ರಿಮೆಂಟ್ ಆಗುತ್ತೋ ಅಗ್ರಿಮೆಂಟ್ ಕಾಪಿ ಕೊಡ್ತಾರೆ ಕೈಲಿ. ಆ ಅಗ್ರಿಮೆಂಟ್ ಕಾಪಿನ ನಾವು ಅಲ್ಲಿ ತಗೊಂಡೋಗಿ ಅಲ್ಲಿ ಕಟ್ತಾ ಇರೋದು ನನ್ನ ಪರಿಚಯ ಇರೋದು ಯಾವುದು ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತು. ಆ ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತರಲ್ಲಿ ಕಟ್ತಾ ಇರೋದು ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತ, ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತ. ಆ ಕಂಪ್ನಿದು ಅಲ್ಲಿ ಆಫೀಸಲ್ಲೇ ಪಕ್ಕದಲ್ಲೇ ಇದೆಯಂತೆ. ಅಲ್ಲಿಗೆ ಹೋಗಿ ಕೊಟ್ಬಿಟ್ಟು ಅವರು ಕೀ ತಗೊಂಡು ಆವಾಗ ಅವರು ಫೋಟೋ ತೆಗೆದು ಹಾಕಿ ಜೊತೆಗೆ ಆ ಡಾಕ್ಯುಮೆಂಟ್ಸಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ನೋಡಿದಾಗ ಆ ಡಾಕ್ಯುಮೆಂಟ್ಸಲ್ಲಿ ಏನಪ್ಪ ಅಂತಂದರೆ ಮೆನ್ಷನ್ ಮಾಡಿರೋದು ಅವರು ಮಾಮೂಲಿ ಇಂಥವರು ಇಂಥ ಇಂಥವ್ರಿಗೆ ಗೌರ್ಮೆಂಟ್ ಕಡೆಯಿಂದ, ಅಂದರೆ ಸರ್ಕಾರದ ವತಿಯಿಂದ, ಜೊತೆಗೆ ಸರ್ಕಾರದ ವತಿಯಿಂದ ನೇಮಿಸಿರುವಂಥ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಇಷ್ಟಕ್ಕೆ ಇಷ್ಟು ಅಮೌಂಟ್ಗೆ ಇವ್ರಿಗೆ ಗೌರ್ಮೆಂಟ್ ಸಬ್ಸಿಡಿ ಎಲ್ಲ ಕಳೆದು ಇಷ್ಟಕ್ಕೆ ನಾವು ಒಂದು ಬಿ ಎಚ್ ಕೆ ಪ್ಲಾಟ್ನ ಇವ್ರಿಗೆ ಹಸ್ತಾಂತರಿಸ್ತೀವಿ, ಇವ್ರಿಗೆ ಕೊಟ್ಟಿದ್ದೀವಿ, ಇಷ್ಟನೇ ನಂಬರ್ ಮನೆ, ಇಂಥ ಬ್ಲಾಕಲ್ಲಿ ಇಷ್ಟನೇ ನಂಬರ್ ಮನೆ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಪೂರ್ತಿ ಮೆನ್ಷನ್ ಆಗಿರ್ತಂತೆ, ಎಲ್ಲ ಡೀಟೇಲು ಮೆನ್ಷನ್ ಆಗಿರ್ತದೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ಯಾವುದೇ ಕಾರಣಕ್ಕೂ ಮೇನ್ ಇಂಪಾರ್ಟೆಂಟು, ಯಾವುದೇ ಕಾರಣಕ್ಕೂ ಹದಿನೈದು ವರ್ಷಗಳ ಕಾಲ ಆ ಮನೆನ ಯಾರಿಗೂ ಕೂಡ ಸೇಲ್ ಮಾಡುವಂಗಿಲ್ಲ ಅಂತ ಕಂಡೀಷನ್ ಆಗಿ ಮೆನ್ಷನ್ ಮಾಡಿದಾರಂತೆ. ಅಂದರೆ ಏನು ಅಂತಂದರೆ, ಇವರು ಈಗ ಕೆಲವೊಬ್ರು ಏನು ಮಾಡ್ತಾರೆ, ಗೌರ್ಮೆಂಟ್ ಮನೆಗಳು ಅಂದ್ಬಿಟ್ಟು ತಗೊಂಡು ಒಂದು ನಾಲ್ಕು ವರ್ಷ ಐದು ವರ್ಷ ಇದ್ದು ಸೇಲ್ ಮಾಡ್ಬಿಡ್ತಾರೆ. ಬಟ್ ಇವಾಗ ಆ ಥರ ಆಗಲ್ಲ. ಅವರು ಕಂಡೀಷನ್ ಆಗಿ ಹೇಳಿದಾರಂತೆ, ಹದಿನೈದು ವರ್ಷ ಮಿನಿಮಮ್, ಮ್ಯಾಕ್ಸಿಮಮ್, ಮಿನಿಮಮ್ ಅಲ್ಲ ಮ್ಯಾಕ್ಸಿಮಮ್ಮು ಅಂದರೆ ಅಷ್ಟರವರೆಗೂ ಹದಿನೈದು ವರ್ಷ ಕಂಟು ನೀವು ಯಾರಿಗೂ ಕೂಡ ಅಗ್ರಿಮೆಂಟ್ ಮಾಡೋಕ್ಕಾಗಲ್ಲ. ಆ ಥರ ಅವರು ಅಲ್ಲಿ ಮೆನ್ಷನ್ ಮಾಡಿದಾರಂತೆ. ಹದಿನೈದು ವರ್ಷದವರೆಗೂ ನೀವು ಬೇರೆ ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ, ಆ ಥರ ಮಾಡಿಬಿಟ್ಟಿದಾರಂತೆ. ಹದಿನೈದು ವರ್ಷ ನೀವು ಮನೆ ತಗೊಂಡು ಹದಿನೈದು ವರ್ಷ ಆದಮೇಲೆ ಬೇಕಾದ್ರೆ ನೀವು ನಿಮ್ಮ ಇಷ್ಟ ಬಂದ್ರೆ ಸೇಲಾರು ಮಾಡ್ಕೊಳ್ಳಿ, ಇಲ್ಲ ಏನಾರು ಮಾಡ್ಕೊಳ್ಳಿ, ಅದು ಗೊತ್ತಿಲ್ಲ. ಒಟ್ಟಲ್ಲಿ ನೀವು ಮನೆ ತಗೊಂಡು ಆದಿ ಆಗಿ ಹದಿನೈದು ವರ್ಷ ಕಳಿಬೇಕು ಅಂದರೆ, ಈಗ ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವ್ರು ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಇಪ್ಪತ್ತೈದು ಅಂತಂದರೆ ಇಪ್ಪತ್ತೈದರಿಂದ ಮೂವತ್ತೈದು, ನಲ್ವತ್ತು ವರ್ಷ, ನಲ್ವತ್ತು ಅಂತೀನಿ, ಎರಡು ಸಾವಿರದ ನಲ್ವತ್ತು ಗಂಟ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವ್ರು ನಮ್ಗೆ ಮನೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಎರಡು ಸಾವಿರದ ನಲ್ವತ್ತು ಗಂಟ್ಲು ನಾವು ಮಾರೋಕ್ಕಾಗಲ್ಲ. ಅದರ ಗೌರ್ಮೆಂಟ್ ಅಗ್ರಿಮೆಂಟ್ ಪೇಪರ್ ಅಗ್ರಿಮೆಂಟ್ ಪೇಪರಲ್ಲೇ ಆ ಥರ ಮೆನ್ಷನ್ ಆಗಿ ಬಂದಿದೆಯಂತೆ. ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮೂವತ್ತೈದಕ್ಕೆ ಹತ್ತು ವರ್ಷ ಆಯಿತು, ಮತ್ತು ಮೂವತ್ತೈದು ನಲ್ವತ್ತಕ್ಕೆ ಹದಿನೈದು ವರ್ಷ ಆಯಿತು. ಅಂದರೆ ಎರಡು ಸಾವಿರದ ನಲ್ವತ್ತನೇ ಇಸ್ವಿ ಬರೋವರೆಗೂ ಕೂಡ ನಾವು ಈ ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಕೊಟ್ಟಿರೋ ಮನೆಗಳನ್ನ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಡೋಕ್ಕಾಗಲ್ಲ. ಆಮೇಲೆ ಬೇಕಾದ್ರೆ ಹದಿನೈದು ವರ್ಷ ಆದಮೇಲೆ ಬೇಕಾದ್ರೆ ನೀವು ನನಗೆ ಬೇಡ ಅಂತಂದರೆ ನೀವು ಸೇಲ್ ಮಾಡ್ಬೋದು, ಇಲ್ಲ ಏನಾದ್ರು ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು. ಒಟ್ಟಿನಲ್ಲಿ ಅವರು ಮಿನಿಮಮ್ ಮ್ಯಾಕ್ಸಿಮಮ್ ಹದಿನೈದು ವರ್ಷಗಳವರೆಗೂ ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ ಅಂತ ಅಲ್ಲೇ ಡಾಕ್ಯುಮೆಂಟ್ಸ್ನಲ್ಲೇ ಮೆನ್ಷನ್ ಮಾಡ್ಬಿಟ್ಟಿದಾರಂತೆ. ಆ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಅಷ್ಟು ಮೀರಿ ಅಷ್ಟು ಮೀರಿ ನೀವೇನಾದರೂ ಬೇರೆಯವ್ರಿಗೆ ಐದು ವರ್ಷಕ್ಕೆ, ಆರು ವರ್ಷಕ್ಕೆ, ಎಂಟು ವರ್ಷಕ್ಕೆ, ಹತ್ತು ವರ್ಷಕ್ಕೆ ಸೇಲ್ ಮಾಡಿರೋದು ಕಂಡು ಬಂದರೆ ರಾಜೀವ್ ಗಾಂಧಿ ವಸತಿ ನಿಗಮದವರು ಅದನ್ನು ಮತ್ತೆ ವಾಪಸ್ಸು ವಶಪಡಿಸ್ಕೊತಾರೆ. ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ. ಅವಾಗ ಹೋಗಿ ನಿಮ್ಮ ದುಡ್ಡು ಏನು ಕಟ್ಟಿರ್ತೀರ ಅಲ್ಲಿಗೆ ಅದು ವೇಸ್ಟ್ ಆಗುತ್ತೆ. ಯಾಕೆಂದರೆ ಅದು ಷರತ್ತಲ್ಲಿದೆ, ಅಲ್ಲಿ ಷರತ್ತೇ ಇದೆ. ನೀವೇನಾದರೂ ಅಂದರೆ ಫಲಾನುಭವಿ ಏನಾದರೂ ಬೇರೆಯವ್ರಿಗೆ ನಮ್ಮ ನಾವು ಕೊಟ್ಟಿರೋ ಟೈಮ್ ಹದಿನೈದು ವರ್ಷದ ಒಳಗಡೆ ಏನಾದರೂ ಸೇಲ್ ಮಾಡೋದು, ಅಗ್ರಿಮೆಂಟ್ ಮಾಡೋದು ಮಾಡಿಕೊಟ್ರೆ ಅದನ್ನು ಮತ್ತೆ ರಾಜೀವ್ ಗಾಂಧಿ ವಸತಿ ನಿಗಮದವರು ವಾಪಸ್ ತಗೊಳ್ಳೋ ಅಧಿಕಾರನ ಹೊಂದಿದ್ದಾರೆ. ಅದು ಷರತ್ತಿನಲ್ಲಿದೆ. ಹಾಗಾಗಿ ನೀವು ಹದಿನೈದು ವರ್ಷದ ಗಂಟ ಯಾವುದೇ ಕಾರಣಕ್ಕೂ ಯಾರಿಗೂ ಮಾರೋದಿಕ್ಕೆ ಆಗಲ್ಲ.
ಅಂತ ಹೇಳ್ಬೋದು ಅಷ್ಟೇ. ಇಷ್ಟನ್ನು ಬಿಟ್ಟರೆ ಬೇರೆ ಏನು ವಿಚಾರ ಇಲ್ಲ. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಅವರು ಹೇಳಿದ್ರು ಅಗ್ರಿಮೆಂಟ್. ನನಗೂ ಗೊತ್ತಿತ್ತು ಆಲ್ರೆಡಿ ಹದಿನೈದು ವರ್ಷ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಪ್ರಾಪರ್ಟಿ ಕೊಟ್ಟರು ಇದಕ್ಕೆ ಅಂತಲ್ಲ, ಗೌರ್ಮೆಂಟ್ ಕಡೆಯಿಂದ ಅಥವಾ ಖಾಲಿ ಜಾಗ ನಿವೇಶನ ಅಂದರೆ ಖಾಲಿ ಸೈಟ್ಗಳೇನು ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ, ಖಾಲಿ ಸೈಟ್ಗಳೇನು ಕೊಡ್ತಾರೆ ಅದನ್ನು ಕೊಟ್ರು ಕೂಡ ನೀವು ಹದಿನೈದು ವರ್ಷ ಮಾರೋಕ್ಕಾಗಲ್ಲ. ಈ ಮನೆ ಕೊಟ್ರು ಕೂಡ ಹದಿನೈದು ವರ್ಷ ಮಾರೋಕ್ಕಾಗಲ್ಲ. ಅದು ಆ ರೂಲ್ಸ್ ನನಗೆ ಗೊತ್ತಿತ್ತು. ಬಟ್ ಅವರು ಒಂದ್ಸತಿ ಕೇಳಿದ್ದಕ್ಕೆ ನಾನು ಈ ಥರ ಒಳಗಡೆನೆ ಡಾಕ್ಯುಮೆಂಟ್ಸಲ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಹದಿನೈದು ವರ್ಷ ಮಾರೋಂಗಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಇದೊಂದು ವಿಚಾರ ಹೇಳೋಣ ಅಂತ ಅಂದ್ಬಿಟ್ಟು ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.